ಬರ್ರಿ.
Sir, we are very sorry. We are
We were passing by. I, I'm, we were passing by and an incident happened. It was not intentional thing which we did. So uh, I apologize and I'm pregnant. I also got a jerk. So that is what I was thinking, that if I got a miscarriage, so what will happen? So there's no hatred for the Kannada, Kannadigas people or the Kannada language or anything.
And auto drivers.
We love Bangalore. We love the culture. We love the people.
We are staying here for since three years.
I apologize. And we apologize.
तीन साल से रह रहे हैं, हम लोग को बहुत पसंद आता है।
There is no,
हम लोग अपने होम टाउन जाना नहीं पसंद करते हैं क्योंकि हम लोग को वहाँ पे हम लोग को नहीं अच्छा लगता।
so there is nothing wrong. So if uh, whatever has happened, we apologize.
हम लोग यहीं रहते हैं।
We respect every drivers.
Yeah.
We respect every auto drivers.
We respect every auto driver, cab driver और B M T C driver.
Yeah. So we respect every auto drivers.
She is like brother. Don't feel like that.
हमारे यहाँ पहले
No, no, no. You come. She is like your brother and your sister.
Sorry sir, sorry sir, sorry sorry.
Don't feel like that.
Kannada ಜನಕ್ಕೆ ಅದೇ ತರ ಮಂಡಿ ಊರು ಕೇಳ್ಕೊಳ್ಳಿ ಅಣ್ಣ.
ಮೇಡಮ್, ಕನ್ನಡಿಗರಿಗೆ ಎಲ್ಲರಿಗೂ ಕ್ಷಮೆ ಕೇಳ್ತೀನಿ.
ಅಣ್ಣ, ಇನ್ನೊಂದು ನನ್ಗ ಅವಮಾನ ಈರಣ್ಣ ಆಯ್ತು, ನನಗ್ ನೋವಾಗಿರೋದು ಈರಣ್ಣ.
ಇಲ್ಲಪ್ಪ,
Loki Loki
Iranna
ನಿಲ್ಸ್ಬೇಡಪ್ಪ.
ನಿನ್ನ ಅದೇ ನಾನು ಹೇಳ್ತೀನಿ, ಇರು.
Loki Loki
ಆಯ್ತು ಆಯ್ತು ಆಯ್ತು.
ಏನಾದ್ರೂ ಇರು ಅಂದ್ಮೇಲೆ ಇರೋಣ, ತಪ್ಪಾಗಿರೋದು ನನ್ಗೆ.
ಮಾತಾಡ್ಲಿ.
ಅಣ್ಣ, ನಾನೊಬ್ಬ ಕನ್ನಡ ಜನತೆಯಾಗಿ ನನ್ನೊಬ್ಬ ನನ್ನ ಒಬ್ಬಂಗಲ್ಲ ಅಣ್ಣ ನೋವಾಗಿರೋದು, ಇಡೀ ಕರ್ನಾಟಕ ಜನಕ್ಕೆಲ್ಲ ಅವಮಾನ ಆಗೈತೆ ಇದು.
ಅಣ್ಣ, ಒಂದ್ ನಿಮಿಷ.
ನನಗ್ ತಪ್ಪಾಯ್ತು ಅಂತ ಕೇಳ್ದೋದ್ರು ಪರವಾಗಿಲ್ಲ, ಕನ್ನಡ ಜನಕ್ಕೆ ಅವರು ಮಂಡಿ ಊರು ಕ್ಷಮಾಪಣೆ ಕೇಳ್ಬೇಕು.
ಹಾ ಮೇಡಮ್.
ಅದ್ರಲ್ಲೂ ನಮ್ಮ ಆಟೋ ಚಾಲಕರಿಗೆ, ಆಟೋ ಚಾಲಕರು ಅನ್ನೋದಕ್ಕಿಂತ ಹೆಚ್ಚಾಗಿ ಎನಿ ಒನ್ ಡ್ರೈವರ್ಗೆ ಅವ್ರು ಕ್ಷಮಾಪಣೆ ಕೇಳ್ಬೇಕು. ಕನ್ನಡ ಜನಕ್ಕೆ, ಕನ್ನಡ ಭಾಷೆಗೆ, ಕ- ಕರ್ನಾಟಕದಲ್ಲಿರೋ ಡ್ರೈವರ್ಸಿಗೆ ಅವ್ರು ಕ್ಷಮಾಪಣೆ ಮಂಡಿ ಊರು ಕೇಳ್ಬೇಕಣ್ಣ.
ಮೇಡಮ್, ಎಲ್ಲ ಕನ್ನಡಿಗರು,
ಚಂದ್ರು,
क्या?
ಎಲ್ಲ ಕನ್ನಡಿಗರು,
You say what you will say, you can say.
ಎಲ್ಲ ಕನ್ನಡಿಗರು ದಯವಿಟ್ಟು ನಮ್ಮನ್ನ ಕ್ಷಮಿಸಿ.
ಎಲ್ಲ ಕನ್ನಡಿಗರು
ದಯವಿಟ್ಟು ನಮ್ಮನ್ನು
ದಯವಿಟ್ಟು ನಮ್ಮನ್ನು ಕ್ಷಮಿಸಿ.
ನಮ್ಮನ್ನು ಕ್ಷಮಿಸಿ. ಹಾ.
Kneel down, kneel down.
Karnataka for giving.
ಅಣ್ಣ, ಡ್ರೈವರ್ಸು ಡ್ರೈವರ್ಸು
ಎಲ್ಲರಿಗೂ, ಎಲ್ಲ ಡ್ರೈವರ್ಸ್, ಎಲ್ಲ ಡ್ರೈವರ್ಸ್ಗಳಿಗೂ,
ಎಲ್ಲ ಡ್ರೈವರ್ಸ್ಗಳಿಗೂ
ಎಲ್ಲ ಆಟ ಎಲ್ಲ ಡ್ರೈವರ್ಸ್.
ಎಲ್ಲ ಡ್ರೈವರ್ಸ್ಗಳಿಗೂ, ಎಲ್ಲ ಕನ್ನಡಿಗರಿಗೂ,
ಎಲ್ಲ ಡ್ರೈವರ್ಸ್ಗಳಿಗೂ ಎಲ್ಲ ಡ್ರೈವರ್ಸ್ಗಳಿಗೂ
ಎಲ್ಲ ಕನ್ನಡಿಗರಿಗೂ, ಎಲ್ಲ ಕನ್ನಡಿಗರಿಗೂ
ಎಲ್ಲ ಕನ್ನಡಿಗರು ಎಲ್ಲ ಕನ್ನಡಿಗರಿಗೂ ನಾವು ಕ್ಷಮೆ ಕೇಳ್ತೀವಿ.
ನಾನು ಕ್ಷಮೆ ಕೇಳ್ತೀನಿ. ಇನ್ನೊಂದ್ಸರಿ ಈ ತರ ನಾನು ಕನ್ನಡದ ಬಗ್ಗೆ ಆಗಲಿ ಕನ್ನಡಿಗರಿಗೆ
ಒಂದು
ನೀವು ಅಷ್ಟೊಂದು ಹೇಳಿದ್ರೆ ಅವ್ರು ಹೇಳೋದು.
ಆಗಲಿ ಈ ತರ ಮಾಡಲ್ಲ. ಇನ್ನೊಂದ್ಸರಿ,
ಇನ್ನೊಂದ್ಸರಿ.
ಇಂಡೋನೇಷ್ಯಾದಿ ಇಂಡೋನೇಷ್ಯಾದಿ
ಇನ್ನೊಂದು ಸರಿ ಕನ್ನಡಿಗರಿಗೆ ಕರ್ನಾಟಕದ ಬಗ್ಗೆ ನಾನು ಈ ತರ ಮಾತಾಡಲ್ಲ.
ಕನ್ನಡಿಗರಿಗೆ ಕರ್ನಾಟಕ ಬಗ್ಗೆ
ಈ ತರ ಮಾತಾಡೋಲ್ಲ.
ನಾನು ಈ ತರ ಮಾತಾಡ ಮಾತಾಡಲ್ಲ.
ನಾನು ಮಾತಾಡಲ್ಲ. ಇತನ ಮಾತಾಡಲ್ಲ ಮಾತಾಡಲ್ಲ.
ದಯವಿಟ್ಟು ಎಲ್ಲರೂ ಕ್ಷಮೆ, ಎಲ್ಲರೂ ಕ್ಷಮಿಸಿ.
ದಯವಿಟ್ಟು ಎಲ್ಲರೂ ಕ್ಷಮಿಸಿ.
ಎಲ್ಲರಿಗೂ
ಕ್ಷಮೆ ಕೇಳ್ತೀನಿ.
ಜೈ ಕರ್ನಾಟಕ.
ಎಲ್ಲರಿಗೂ ಕ್ಷಮಿಸಿ.
ಜೈ ಕರ್ನಾಟಕ.
ಇನ್ನೊಂದು, तो जो बोला ना क्या तेरा औकात है करके, ये बेंचो यही है तेरा औकात.
ಜೈ ಕರ್ನಾಟಕ.
ಅಣ್ಣ,
फिर गाली दिया इसने, फिर गाली दिया।
हाँ, तो बोला ना
ಓಕೆ.
ನೀನ್ ಮಾತಾಡಿದ್ದು
औकात का, औकात का बोला ना,
भैया
ಅಕ್ಕ.
औकात का यही है, कर्नाटक वाला का औकात यही है,
ಅಲ್ಲ, ನೀನ್ ಮಾತಾಡಿದ್ದು.
ಅಣ್ಣ,
देख ले.
चलो यार आगे।
ಅಣ್ಣ, ಲೈವ್ ಹೋಗ್ತದೆ, ಬೇಡ.
ಬಿಡ್ಲಾಗಿ.
ಅಲ್ಲ, ನೀನ್ ಮಾತಾಡಿರೋದು ಹೆಂಗ್ ಮಾತಾಡಿದ್ಯಲ್ಲ?
ಸಿ ಸಿ ಕ್ಯಾಮ್ರಾ ಇದೆ ಅಮ್ಮ.
ಏನ್ ಅವಕಾಶ ಅಂತ ಕೇಳೋದು?
ಓಕೆ, ಓಕೆ.
ಇದೇ ಕನ್ನಡ ಕನ್ನಡ ಜನದ ಅವಕಾಶ ಇದೆ.
ಪುಟ್ಟ ನಂಗೆ ಹಾಕ್ಬೇಡ, ಇರು ಒಂದ್ ನಿಮಿಷ. ಪುಸ್ತಕ ನಂಗೆಲ್ಲ ಹೋಗಿ ಹಾಕಿ.
ಎಷ್ಟು ವಾರ್ನಿಂಗ್, ಕಂಪ್ಲೇಂಟ್ ಆಗಿರೋದಕ್ಕೆ ಬಚಾವಾಗಿದೆಯಾ ಅಷ್ಟೇ. ನೀನು ಎಫ್ I R ಆಗಿಲ್ಲ ಅಂತಂದ್ರೆ ನಿನ್ನ ಅದೇ ಕಳಿಸ್ತಿದ್ವಿ ನಾವು, ಗೊತ್ತಾಯ್ತಾ?
ಅದು ಓಪನ್ ಮಾಡಿ, you open that.
ಹುಷಾರಿಲ್ವಾ? ವಾಮಿಟ್, ಲೂಸ್ ಮೋಷನ್, ವಾಮಿಟ್ ಆಗಿದೆಯಾ? ಅಣ್ಣ, ಹೇಳಕ್ಕೂ ಒಂದು ಇತಿ ಮಿತಿ ಇರ್ಬೇಕು, ಸುಮ್ಮನೆ ಇರೋಣ.
ಈಗ ಇವರೇ ಹೋಗಿದ್ದು.
ಅಲ್ಲ, ಅಷ್ಟು ನೋಡಿದ್ರೆ ಚೆನ್ನಾಗಿ ಅವಳ ವಾಂತಿ ಭೇದಿ ಆಗಿರೋ ತರ ಇದ್ದಾಳ ಅವಳು. ನಾವು ಒಂದ್ ನಿಮಿಷ ಇರೋಣ, ಅದೇ ರೀತಿ ನಾವು ತಪ್ಪು ಮಾಡಿದೀವಿ ಅವಳ ಹತ್ರ ಬಂದಿದ್ದಕ್ಕೆ ಇವಾಗ, ಗೊತ್ತಾಯ್ತಾ? ನೀವು ಅದೇ ಮಾಡಿರೋದು, ಇವಾಗ ನಾವ್ ಹಂಗೆ ಮಾಡಿರೋದು.
ಉರಿತಾ ಇರ್ಬೇಕಾದ್ರೆ ಅಷ್ಟು ಜನಗಳ ಮುಂದೆ ಇವತ್ತು ಲಕ್ಷಾಂತರ ಜನ ನೋಡಿದ್ದಾರೆ.
ಹಾ.
ಚಪ್ಪಲಿ ತಗೊಂಡು ಹೊಡೆದಿದ್ದಾಳೆ ಅವಳೊಬ್ಬಳಿಗೆ ಚಪ್ಪಲಿ.
ಅಲ್ವಾ?
ಅಲ್ಲ, ಒಂದೊಂದು ಅವಕಾಶ ಅಂದ ತಕ್ಷಣ
ಒಂದ್ ನಿಮಿಷ, ನಾನು ನಿಮ್ಮೇಲೆ ಬೇಜಾರಾಗಿದೆ, ಯಾಕೆ ಗೊತ್ತಾ ಅಣ್ಣ?
ಏನ್ ಅನ್ಕೊಂಡ್ಬಿಟ್ಟವ್ರೆ ಗೊತ್ತಣ್ಣ, ಡ್ರೈವರ್ ಏನು ಮಾಡಕ್ಕಾಗಲ್ಲ, ಇವ್ರ ಕೈಲಿ ಕಿತ್ಕೊಳಕ್ಕಾಗಲ್ಲ. ನಾವು ನೀವು ಇವತ್ತು ಬಂದಿಲ್ಲ ಅಂದ್ರೆ ಕಿತ್ಕೊಂಡು ತೋರಿಸ್ತಿದ್ದೀರಾ ಮಿಸ್ ಯಾಕೆ?
ದುಡಿಬೇಕು, ತಿನ್ಬೇಕು, ಬೈತಾ ಇರ್ಬೇಕಷ್ಟೇ. ಕನ್ನಡ ಮಾತಾಡಿ, ಕನ್ನಡ ಕಲೀರಿ first.
ದುಡಿಬೇಕು, ಬೈತಾ ಇರ್ಬೇಕು. ನಿಮ್ಮನ್ನ ಬಿಟ್ಟು ನಿಮ್ಮ ಅಹಂಕಾರಗಳು, ನಿಮ್ಮ ದರ್ಪಗಳು, ನಿಮ್ಮ ಊರುಗಳಲ್ಲಿ ಇಟ್ಕೊಳ್ಳಿ, ನಿಮ್ಮ ಸ್ಟೇಟ್ಗಳಲ್ಲಿ ಇಟ್ಕೊಳ್ಳಿ.
ಬೆಲೆ ನಾನು ಹೋಗ್ಬೇಕು ಸ್ಟೇಷನ್ಗೆ.
ಮಾಡಿದ್ರೆ
ಬೆಲೆ ಏನಾಗೋದು ನಾನು ಹೊಡೆದಿದ್ರೆ?
ಇವ್ರು ಇರೋದಕ್ಕೆ, ಮೂರ್ ಜನ ಇರೋದಕ್ಕೆ ಬಚಾವು. ಕಂಪ್ಲೇಂಟ್ ಆಗಿಲ್ಲ ಅಂದಿದ್ರೆ ನಿಜವಾಗ್ಲೂ ನಾನೇ ಹಿಡ್ಕೊಂಡ್ ಬಂದು ಎಳ್ ಎಳ್ಕೊಂಡು ಹೊಡಿತಿದ್ದೆ ನೀನು ಇವತ್ತು, ಗೊತ್ತಾಯ್ತಾ?
ಇದು
ಎಳ ಎಳ್ಕೊಂಡ್ ಬಂದು ಹೊಡಿತಿದ್ದೆ.
ನಿನ್ನ ಕಾಪಾಡಿದ್ದು ಬೆಂಗಳೂರು ಪೊಲೀಸ್.
ओके, ये जो अभी खत्म नहीं होता है, आप जो जिंदगी में रहते हैं ना, आप जिंदगी में रहने की तरफ आपको ये सब सोचना पड़ेगा।
हाँ।
सोचते सोचने तरह हम करते हैं।
ತಪ್ಪು ಅಲ್ಲ, ತಪ್ಪು ಹೊಟ್ಟೆ ಏನ್ ಗೊತ್ತಾ, ನೀನ್ ಚೆನ್ನಾಗೇ ಇದೀಯಾ, ನಿನ್ಗೇನೂ ಆಗಿಲ್ಲ, ಸುಮ್ನೆ ಎಲ್ಲ ಡ್ರಾಮಾ ಮಾಡಿದ್ರು.
समझ रहे? ಸಮझ रहे?
ಇವತ್ತು ಬರೀ ಎಲ್ಲ ಫುಲ್ ಡ್ರಾಮಾ ಮಾಡಿರೋದು ನೀವು, ಗೊತ್ತಾಯ್ತಾ? ಹಾ, ನಾನ್ ಅದೇ ಜಾಗದಲ್ಲಿ ಇದ್ರೆ ಬೇರೆ ಆಗ್ತಿತ್ತು ನಿನಗೆ, ತಿಳ್ಕೊ. ಬಂದಿರೋದು ಕರ್ನಾಟಕ ಅನ್ನ ತಿನ್ನಕ್ಕೆ, ನಿಯತ್ತಾಗಿ ತಿನ್ಕೊಂಡು ನಿಯತ್ತಾಗಿ ಹೋಗ್ತಾ ಇರ್ಬೇಕು. ಜಾಸ್ತಿ ಮಾತು ದುಷ್ಟ ಮಾತಾಡಿದ್ರೆ.
ನೋಡೋಣ, ಅದೇ ಅದು ಎಷ್ಟು ದಿನ ನೀನು ಈ ಕರ್ನಾಟಕದಲ್ಲಿ ಈ ದರ್ಪದಿಂದ ನಡೆಸ್ತೀಯ, ನಾವು ನೋಡ್ತೀವಿ ನಾವು.
ಕರ್ನಾಟಕ
ಕರ್ನಾಟಕದಲ್ಲಿ ಅದು ಹೆಂಗೆ ಜೀವನ ಮಾಡ್ತೀರ ಅನ್ನೋದು ನಾವು ನೋಡ್ತೀವಿ. ಕರ್ನಾಟಕದಲ್ಲಿ kneel down, kneel down, that is not kneel down, kneel down, kneel down.
ನೋಡಲ್ಲಿ.
We cannot.
ಬಿಡು.
ನಾನು ನಿಲ್ಸೋ ಜಾಗದಲ್ಲಿ
ಪ್ರೆಗ್ನೆಂಟ್ ಅಣ್ಣ, ಅದನ್ನ ರಿಕ್ವೆಸ್ಟ್ ಮಾಡ್ಬೇಕು.
What was decided is done. What was decided is already done.
We will do.
Sorry.
I'm not saying anything.
Sorry.
He, he,
ನೀವು ಮಾತಾಡಿ ಒಂಥರ ಇಲ್ಲಿ ಬಂದೇ ಒಂಥರ.
ಇಲ್ಲ ಮೇಡಮ್, ಮೇಡಮ್, ಮೇಡಮ್.
ಅಲ್ಲ, ನಮಗೆ ಬೇರೆ ಕೆಲಸ ಇಲ್ಲ. ಹತ್ತುವರೆ ಗಂಟೆ ಬಂದು ನಿಮಗೆ ನಿಮ್ ಜೊತೆ ಇರಕ್ಕ ಹಂಗಂತ ಸರಿಯಾಗಿ ಕೆಲಸ ಇಲ್ಲ. ಹತ್ತುವರೆ ನಿಮ್ ಜೊತೆ ಇರಕ್ಕ ಹನ್ನೊಂದು ಗಂಟೆ ಗಂಟ ನಾವು ಮಕ್ಕಳಿಗೆ ಮನೆ ಬಿಟ್ಟು ಹಂಗಂತ ಸರಿಯಾಗಿ ಕೆಲಸ ಇಲ್ಲ. ಯಾಕೆ ಸರಿಯಾಗಿ ಕೆಲಸ ಇಲ್ಲ? ಏನಂತ ನೀನು? ಏನಂತ ಮಾತಾಡ್ತಾ ನೀನು? ಅವ್ರು ಮಾಡಿದ ನೀವು ಮಾಡ್ತೀರ? ಅವ್ರು ಮಾಡಿದ ನೀವು ನಮ್ಗೆ ಮಾಡ್ತೀರ? ಅವ್ರು ಮಾಡಿದ ನೀವು ನಮ್ಗೆ ಮಾಡ್ತೀರ?
ನಾವೇನ್ ಕೇಳಕ್ ಬಂದಿದೀವಾ?
ಅಲ್ಲ, ಇವರಲ್ಲ, ಅವ್ರು.